ಭಾರತಕ್ಕೆ ಸ್ವಾತಂತ್ರ್ಯ ದೊರೆತಾಗಿನಿಂದಲೂ ಮಗ್ಗುಲ ಮುಳ್ಳಾಗಿರೋದು ಭಯೋತ್ಪಾದಕ ಪಾಕಿಸ್ತಾನ. ಭಾರತದ ವಿರುದ್ಧ ನಿರಂತರವಾಗಿ ಭಯೋತ್ಪಾದಕರನ್ನ ಚೂಬಿಡುತ್ತಾ ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರುತ್ತಿತ್ತು. ಭಾರತ ಪಾಕಿಸ್ತಾನದ ಮೇಲೆ 3 ಯುದ್ಧಗಳನ್ನ ಮಾಡಿ ಅದನ್ನ ಹೀನಾಯವಾಗಿ ಸೋಲಿಸಿದರೂ ಪಾಕಿಸ್ತಾನದ ಭಯೋತ್ಪಾದಕ ಮನಸ್ಥಿತಿ ಮಾತ್ರ ಸ್ವಲ್ಪವೂ ಕಡಿಮೆ ಆಗಲಿಲ್ಲ. 2008ರ ನವೆಂಬರ್ 26, 11ರ ಮುಂಬೈ ದಾಳಿ ಪಾಕಿಸ್ತಾನದ ಕ್ರೂರತೆಗೆ ಸಾಕ್ಷಿ. ಭಾರತದ ಅಮಾಯಕ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಭಯೋತ್ಪಾದಕ ದಾಳಿ ನಡೆಸಿದ್ದ ಪಾಕಿಸ್ತಾನಕ್ಕೆ ಅದರದ್ದೇ ಆದ ಭಾಷೆಯಲ್ಲಿ ಉತ್ತರ ಕೊಡುವ ಧೈರ್ಯವನ್ನ ಅಂದಿನ ಸರ್ಕಾರ ತೋರಿಸಲೇ ಇಲ್ಲ. ಭಾರತದ ಮೇಲೆ ಪಾಕಿಸ್ತಾನ ದಾಳಿ ಮಾಡಿದರೆ ಭಾರತ ಸರ್ಕಾರದ ಪ್ರತಿನಿಧಿಗಳು ಅಮೆರಿಕಕ್ಕೆ ಹೋಗಿ ಅಲ್ಲಿನ ಸರ್ಕಾರದ ಮುಂದೆ ಕೈಕಟ್ಟಿ ಕೂರುತ್ತಿದ್ದರೆ ವಿನಃ ಪಾಕಿಸ್ತಾನದ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವ ಬಗ್ಗೆ ಚಕಾರವೆತ್ತುತ್ತಿರಲಿಲ್ಲ. ಈ ಕಾರಣಕ್ಕಾಗಿ ಭಾರತದ ಮೇಲೆ ಭಯೋತ್ಪಾದಕ ದಾಳಿಯನ್ನ ಪಾಕಿಸ್ತಾನ ಮುಂದುವರಿಸುತ್ತಲೇ ಬಂದಿತ್ತು. ಆದರೆ ಪಾಕಿಸ್ತಾನದ ಈ ಹುಂಬತನಕ್ಕೆ ಬ್ರೇಕ್ ಹಾಕಿದ್ದು ಪ್ರಧಾನಿ ಮೋದಿ ಸರ್ಕಾರ. 2016ರಲ್ಲಿ ಉರಿಯ ಸೇನಾ ಶಿಬಿರದ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿದ ಕೆಲವೇ ದಿನಗಳಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ಭಯೋತ್ಪಾದಕರ ಕ್ಯಾಂಪ್ಗಳನ್ನು ಸುಟ್ಟು ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ನೀಡಿತ್ತು. ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನದ ರಾಜಾಶ್ರಯದಲ್ಲಿದ್ದ ಭಯೋತ್ಪಾದಕರ ಕ್ಯಾಂಪ್ಗಳ ಮೇಲೆ ಬಾಂಬುಗಳ ಸುರಿಮಳೆ ಸುರಿಸಿದ್ದು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅದೇ ಮೊದಲು. ಇನ್ನು ಮೊನ್ನೆ ಪಹಲ್ಗಾಮ್ ದಾಳಿ ನಡೆದ ವಾರದ ಒಳಗೆ ಸಿಂಧೂ ನದಿ ಒಪ್ಪಂದ ರದ್ದು ಸೇರಿದಂತೆ ಇತರ ರಾಜತಾಂತ್ರಿಕ ದಾಳಿಗಳ ಜೊತೆ ಜೊತೆಗೆ ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ನಡೆಸಿ ಪಾಕಿಸ್ತಾನಕ್ಕೆ ಅಕ್ಷರಶಃ ನಡುಕ ಹುಟ್ಟಿಸಲಾಗಿತ್ತು. ಪಾಕಿಸ್ತಾನ ಭಾರತದ ವಿರುದ್ಧ ಬಿಟ್ಟ ಎಲ್ಲಾ ಡ್ರೋನ್ಗಳು ಆಗಸದಲ್ಲಿಯೇ ನತಮಸ್ತಕಗೊಂಡಿರುವುದು ಸಹ ನಮ್ಮ ಕಣ್ಣ ಮುಂದೆಯೇ ಇದೆ. ಮೋದಿ ಸರ್ಕಾರ ಭಾರತದ ರಕ್ಷಣಾ ವ್ಯವಸ್ಥೆಗೆ ಆಧುನಿಕ ಸ್ಪರ್ಶ ನೀಡಿದ ಕಾರಣದಿಂದಲೇ ಇಂದು ಪಾಕಿಸ್ತಾನದ ಏರ್ ಬೇಸ್ಗಳು ಧ್ವಂಸಗೊಂಡಿವೆ ಅಂತ ಹೇಳಬಹುದು.
ಭಾರತ ಮನಸ್ಸು ಮಾಡಿದರೆ 2 ದಿನಗಳಲ್ಲಿ ಪ್ರಪಂಚದ ಭೂಪಟದಿಂದ ಪಾಕಿಸ್ತಾನವನ್ನ ಮಾಯ ಮಾಡುತ್ತೆ ಎಂದು ಖುದ್ದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹೇಳಿರೋದು ಇದಕ್ಕೆ ಸಾಕ್ಷಿ. ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ವಿಚಾರದಲ್ಲಿ ಎಂದೆಂದಿಗೂ ರಾಜಿಯಾಗದಂತಹ ವ್ಯಕ್ತಿ, ದೇಶ ಮೊದಲು ಅನ್ನೋ ಸಿದ್ಧಾಂತವನ್ನ ಮೈಗೂಡಿಸಿಕೊಂಡು ಪಾಲಿಸುತ್ತಿರುವಂತಹ ವ್ಯಕ್ತಿ. ಕಾಶ್ಮೀರದಲ್ಲಿ ಬೋಲೋ ಭಾರತ್ ಮಾತಾ ಕಿ ಜೈ ಎನ್ನಲು ಹಿಂದು ಮುಂದೆ ನೋಡುತ್ತಿದ್ದ ಕಾಲಘಟ್ಟದಲ್ಲಿ ಮೋದಿಯವರು ಕಾಶ್ಮೀರದ ಲಾಲ್ ಚೌಕದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಿದಂತಹ ವ್ಯಕ್ತಿ. ಈ ಹಿಂದೆ ಮೋದಿಯವರು ಕಾಶ್ಮೀರದಲ್ಲಿ 370ನೇ ವಿಧಿ ರದ್ದು ಮಾಡುತ್ತೇವೆ ಅಂತ ಹೋರಾಟ ನಡೆಸಿದ್ರು. ಅಧಿಕಾರಕ್ಕೆ ಬಂದ ತಕ್ಷಣ ಕಾಶ್ಮೀರದಲ್ಲಿ 370ನೇ ವಿಧಿಯನ್ನ ರದ್ದುಗೊಳಿಸುವ ಮೂಲಕ ಜಮ್ಮು ಕಾಶ್ಮೀರಕ್ಕೆ ಮರು ಸ್ವಾತಂತ್ರ್ಯ ನೀಡಿದಂತವರು. ದೇಶದ ವಿಚಾರದಲ್ಲಿ ಪ್ರಧಾನಿ ಮೋದಿಯವರು ಸರಿಯಾದ ನಿರ್ಧಾರವನ್ನೇ ತೆಗೆದುಕೊಳ್ಳುತ್ತಾರೆ ಎಂಬ ಅಚಲ ನಂಬಿಕೆ ನಮ್ಮದು. ಪ್ರಧಾನಿ ನರೇಂದ್ರ ಮೋದಿಯವರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಎಲ್ಲರೂ ಒಕ್ಕೊರಲ ಬೆಂಬಲ ನೀಡೋಣ.